Muruga Shree ಅವರ ಬಿಡುಗಡೆ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಮುರುಘಾ ಶ್ರೀ pocso case ತೀರ್ಪು ಪ್ರಕಟ ಆಗತ್ತೆ. ಕೋರ್ಟ್ಗೆ ಆಗಮಿಸಿದ್ದಾರೆ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶ್ರೀಗಳು. ಮುರುಘಾ ಶ್ರೀ ಪರ ವಕೀಲ ಪ್ರತಾಪ್ ಜೋಗಿ ಆಗಮನ ಆಗಿದೆ. chitradurga ಎರಡನೇ ಅಪರ ಮತ್ತು ಜಿಲ್ಲಾ ಸತ್ರ ಕೋರ್ಟ್ಗೆ ಅವರ ಆಗಮನ ಆಗಿರುವಂತದ್ದು. ದಾವಣಗೆರೆ ವಿರಕ್ತ ಮಠದಿಂದ ನೇರವಾಗಿ ಕೋರ್ಟ್ಗೆ ಆಗಮಿಸಿದ್ದಾರೆ ಶ್ರೀಗಳು. ಕೆಲವೇ ಕ್ಷಣಗಳಲ್ಲಿ ಮುರುಘಾ ಶ್ರೀಗಳ ಭವಿಷ್ಯ ನಿರ್ಧಾರವಾಗುತ್ತೆ. A1 ಆರೋಪಿಯಾಗಿದ್ದಾರೆ Muruga Shree, A2 ಆರೋಪಿ ವಾರ್ಡನ್ ರಶ್ಮಿ, A3 ಆರೋಪಿ ಪರಮಶಿವಯ್ಯ ಕೋರ್ಟ್ಗೆ ಆಗಮಿಸಿದ್ದಾರೆ. ಮೊದಲ ಕೇಸ್ನಲ್ಲಿ ಎರಡು ಪ್ರತ್ಯೇಕ ಚಾರ್ಜ್ ಶೀಟ್ ಅನ್ನ ಇಲ್ಲಿ ಸಲ್ಲಿಕೆ ಮಾಡಲಾಗಿದೆ. ತೀರ್ಪನ್ನ ಪ್ರಕಟಿಸಲಿಕ್ಕಿದ್ದಾರೆ ನ್ಯಾಯಾಧೀಶರಾದ GC Hadapada. ಇವತ್ತು ಅವರ ಭವಿಷ್ಯ, ಮುರುಘಾ ಶ್ರೀ ಅವರ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಏನಾಗತ್ತೆ, ಕೋರ್ಟ್ ಯಾವ ರೀತಿಯಾಗಿ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಫೋಕ್ಸೋ ಪ್ರಕರಣದಲ್ಲಿ ಕಂಬಿ ಹಿಂದೆ ಹೋಗಿ ಎರಡೆರಡು ಬಾರಿ ಅವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತು ಏನಾಗತ್ತೆ, ತೀರ್ಪು ಯಾರ ಪರ ಬರುತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ.